ಹಾಯ್ ಫ್ರೆಂಡ್ಸ್, ನಾನಿವತ್ತು ಹಲಸಿನ ಸೊಳೆ ಪಲ್ಯವನ್ನು ಹೇಗೆ ಮಾಡೋದು ಅಂತ ಹೇಳಿಕೊಡ್ತೇನೆ. ಮೊದಲಿಗೆ ನಾವು ಒಗ್ಗರಣೆ ರೆಡಿ ಮಾಡಿಕೊಳ್ಳುವ. ನೋಡಿ, ಒಗ್ಗರಣೆಗೆ ನಾನಿಲ್ಲಿ ಒಂದು 2 ಚಮಚದಷ್ಟು ತೆಂಗಿನ ಎಣ್ಣೆಯನ್ನು ಯೂಸ್ ಮಾಡ್ತಿದ್ದೇನೆ. ತೆಂಗಿನೆಣ್ಣೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ, ಅದಕ್ಕೆ ಆಯಿಲು ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ, ಆಮೇಲೆ ಒಂದು 2ರಿಂದ 3 ಎಸಳು ಬೆಳ್ಳುಳ್ಳಿಯನ್ನು ಕೂಡ ಜಜ್ಜಿ ಹಾಕಬೇಕು. ಬೆಳ್ಳುಳ್ಳಿ ಕಂದು ಬಣ್ಣ ಬರುವವರೆಗೆ ಅದನ್ನು ನೋಡಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಅದು ಕಂದು ಬಣ್ಣ ಬಂದ ಮೇಲೆ ಅದಕ್ಕೆ ನಾನು ಒಂದು ಈರುಳ್ಳಿಯನ್ನು ಸಣ್ಣಗೆ ಹೆಚ್ಕೊಂಡು ಹಾಕ್ತಿದ್ದೇನೆ. ಈರುಳ್ಳಿ ಕೂಡ ನಿಮಗೆ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ನೋಡಿ ಕಲರ್ ಚೇಂಜ್ ಆಗ್ತಾ ಬಂತು. ಇನ್ನೂ ಸ್ವಲ್ಪ ಆಯಿಲಲ್ಲಿ ಫ್ರೈ ಆಗಬೇಕು. ಆಯಿಲಲ್ಲಿ ಫ್ರೈ ಆದಮೇಲೆ ಇದಕ್ಕೆ ಹಲಸಿನ ಸೊಳೆಯನ್ನು ಹಾಕೋದು. ನೋಡಿ, ಹಲಸಿನ ಸೊಳೆ ನೋಡಿ, ಇದು ಒಂದು ವರ್ಷಕ್ಕಿಂತ ಮೊದಲೇ ನಾವು ಉಪ್ಪು ನೀರಲ್ಲಿ ಹಾಕಿರ್ತೇವೆ. ಅದನ್ನು ಒಂದು ವರ್ಷ ಆದಮೇಲೆ ತೆಗೆದ್ರೆ ತುಂಬ ಒಳ್ಳೆಯದಾಗ್ತದೆ. ನೋಡಿ, ಅದನ್ನು ತೆಗೆದು ನಾವು ಹೀಗೆ ತಣ್ಣೀರಲ್ಲಿ ಹಾಕಿಡಬೇಕು. ಅದರ ಉಪ್ಪಿನಂಶ ಎಲ್ಲ ಹೋಗಬೇಕು, ಇಲ್ಲದ್ರೆ ತುಂಬ ಉಪ್ಪಾಗ್ತದೆ. ಇವಾಗ ನೋಡಿ, ಇದನ್ನು ಈರುಳ್ಳಿ ಸ್ವಲ್ಪ ಕೆಂಪು ಬಣ್ಣ ಬಂದ ಮೇಲೆ ಅದಕ್ಕೆ ಹಾಕಬೇಕು. ಇದನ್ನು ಹೆಚ್ಚಾಗಿ ನಿಮಗೆ ಆಷಾಢ ತಿಂಗಳಲ್ಲೆಲ್ಲ ಮಾಡ್ತಾರೆ ಪಲ್ಯ ಇದರದ್ದು. ನೋಡಿ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈವಾಗಲೇ ಉಪ್ಪು ಹಾಕಲಿಕ್ಕೆ ಹೋಗಬೇಡಿ, ಯಾಕಂದರೆ ಹಲಸಿನ ಸೊಳೆಯಲ್ಲಿ ಆಲ್ರೆಡಿ ಉಪ್ಪು ಇರ್ತದೆ. ನೀವು ನೋಡಿಕೊಂಡು ಉಪ್ಪು ಹಾಕಬೇಕು, ಇವಾಗೆಲ್ಲ ಕೊನೆಗೆ. ಇವಾಗ ನೋಡಿ, ಬೇಯಲಿಕ್ಕಿಡುವ. ಇವಾಗ ನಾವು ಮಸಾಲೆಗೆ ರೆಡಿ ಮಾಡಿಕೊಳ್ಳುವ. ನೋಡಿ ನೋಡಿ, 1 ಚಮಚದಷ್ಟು ಕೊತ್ತಂಬರಿ ಬೀಜ, ಇದನ್ನೆಲ್ಲ ಹುರ್ಕೊಳ್ಬೇಕು. ಸ್ವಲ್ಪ ಕರಿಬೇವಿನ ಸೊಪ್ಪು, ಆಮೇಲೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಆಮೇಲೆ ಒಂದು ಅರ್ಧ ಕಾಲು ಚಮಚದಷ್ಟು ಸಾಸಿವೆ ಸಾಕು, ಸ್ವಲ್ಪ ಮೆಂತ್ಯ, ಆಮೇಲೆ 1 ಚಮಚದಷ್ಟು ಉದ್ದಿನಬೇಳೆ. ಇಷ್ಟನ್ನು ಆಯಿಲೆಲ್ಲ ಹಾಕದೆ ಹುರ್ಕೊಳ್ಬೇಕು. ಆಯಿಲು ಹಾಕಿದ್ರೇನು ಪ್ರಾಬ್ಲಮ್ ಇಲ್ಲ. ನೋಡಿ, ಆಮೇಲೆ ಸ್ವಲ್ಪ ಹುರಿದ ಮೇಲೆ ಇದಕ್ಕೊಂದು 6ರಿಂದ 7 ಬ್ಯಾಡಗಿ ಮೆಣಸನ್ನು ಕೂಡ ಹಾಕ್ಕೊಂಡು ಹುರ್ಕೊಳ್ಬೇಕು. ಅದು ಫುಲ್ಲು ಫ್ರೈ ಆಗಬೇಕಂತ ಏನಿಲ್ಲ, ಸ್ವಲ್ಪ ರೋಸ್ಟ್ ಆದರೆ ಸಾಕು. ನೋಡಿ, ಇಷ್ಟಾದರೆ ಸಾಕು. ಇವಾಗ ಗ್ಯಾಸ್ ಆಫ್ ಮಾಡಿ ಅದು ಸ್ವಲ್ಪ ತಣ್ಣಗಾದ ಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ಆಮೇಲೆ ಅದಕ್ಕೆ ನಾನಿಲ್ಲಿ ಒಂದು 2-3 ಹಿಡಿಯಷ್ಟು ತೆಂಗಿನಕಾಯನ್ನು ಹಾಕ್ತಿದ್ದೇನೆ. ಆಮೇಲೆ ಸ್ವಲ್ಪ ಒಂದು ಚಮಚದಷ್ಟು ಹುಣಸೆ ಹುಳಿ ರಸ ಇಷ್ಟನ್ನು ಹಾಕ್ಕೊಂಡು ರುಬ್ಕೊಳ್ಬೇಕು. ಇವಾಗ ನೋಡಿ ಹಲಸಿನ ಸೊಳೆ ಬೆಂದಿದೆ, ಇನ್ನೂ ಕೂಡ ಸ್ವಲ್ಪ ಬೇಯಬೇಕು. ಅದು ಒಂದು 50%ನಷ್ಟು ಬೆಂದಿದೆ. ಇವಾಗ ಅದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕು. ಇವಾಗ ನೋಡಿ ಬೆಂದಿದೆ, ಇವಾಗ ಸಂಪೂರ್ಣ ಬೆಂದಿದೆ. ಇವಾಗ ನಾವು ಹುಡಿ ಮಾಡಿಕೊಂಡಿರೋಂತಹ ಮಸಾಲವನ್ನು ನೋಡಿ ತರಿತರಿಯಾಗಿ ರುಬ್ಬಬೇಕು, ನುಣ್ಣಗೆ ರುಬ್ಬಲಿಕ್ಕಿಲ್ಲ, ನೀರು ಹಾಕದೆ ರುಬ್ಬಬೇಕು. ನೋಡಿ ಇದನ್ನು ಇವಾಗ ಹಾಕಬೇಕು. ಇವಾಗ ಮಸಾಲವನ್ನು ಹಾಕಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಬೇಕು. ಉಪ್ಪು ಹುಳಿ ಎಲ್ಲ ಇವಾಗ ನೋಡ್ಕೊಳ್ಬೇಕು. ನೋಡಿ ಬೇಯಬೇಕು ಸ್ವಲ್ಪ ಸ್ವಲ್ಪ, ಅಂದರೆ ಅದು ಮಸಾಲ ಹಸಿ ವಾಸನೆ ಹೋಗಬೇಕು, ಅದಕ್ಕೋಸ್ಕರ ಅಷ್ಟೇ. ನೋಡಿ ಇವಾಗ ಬೆಂದಿದೆ ಹಲಸಿನ ಸೊಳೆಯ ಪಲ್ಯ. ನೋಡಿ ಎಷ್ಟು ಚೆಂದಾಗಿದೆ ನೋಡಿ, ರೆಡಿ ಆಯಿತು. ನನ್ನ ಚಾನಲನ್ನು ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.